I love you Abhi, I love you. ಅಪ್ಪ ಯಾಕೋ ವಯಸ್ಸಾಯ್ತು, ಮದುವೆ ಆಗು ಅಂತಾರೆ, ಮೀಟ್ ಮಾಡೋಣ.
ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಹೇಳಿದ್ರಿ, ಈಗ ಸಿಂಪಲ್ಲಾಗಿ ಒಂದು ಮ್ಯಾರೇಜ್ ಸ್ಟೋರಿ ಹೇಳಿ. ಮ್ಯಾರೇಜ್ ಡೇ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನಾಯಿತು ತಿಳ್ಕೊಳ್ಳೋಣ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಜಗಡ. ಆ ಸಿಚುವೇಶನ್ ಹಂಗೆ ಇತ್ತು.
ಸೊ ನಂದಿನಿ ಲೇಔಟ್ಗೆ ಹೋಗಿ ನಾವು ಒಂದು ಸ್ಟೇಟ್ಮೆಂಟ್ ಕೊಟ್ವಿ, ಸರ್ ಈ ಥರ ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ.
ತುಂಬ ರೊಮ್ಯಾಂಟಿಕ್ ಯಾರು? ಸಖತ್ತಾಗಿದೆ ಕಂಪ್ಯಾಟಬಿಲಿಟಿ ನಿಮ್ಮದು. ನಾನು ಕೆಲವೊಂದು ಸಿಚುಯೇಷನ್ಗಳು ಕೊಡ್ತೀನಿ, ಆ ಸಿಚುಯೇಷನ್ಗೆ ತಕ್ಕನಂಗೆ ಹಾಡು ಹಾಡಬೇಕು.
ಓಕೆ.
ಅಭಿ ಮೇಲೆ ಲವ್ ಆಗಿದೆ,
ನೀನೇ ಮೊದಲನೇ ಬಾರಿಗೆ ಬಂದೆ ಹೃದಯದ ಊರಿಗೆ.
ಎಲ್ಲ ಫೋರ್ಸ್ ಮಾಡ್ತಿದ್ದಾರೆ, ಮಗು ಮಾಡ್ಕೊಳ್ಳಿ ಬೇಗ, ಎಷ್ಟು ದಿನ ಆಯ್ತು ಮದುವೆ ಆಗಿ ಅಂತ.
ಒಂದೂರಲ್ಲಿ ರಾಜ ರಾಣಿ ನೂರು ಮಕ್ಕಳ ಹೆತ್ತ ಕತೆಗೆ.
ಸರ್ ನಾನು ಯಾಕೆ ಸರ್ ನಾನು ಇವತ್ತು ಚೆನ್ನಾಗಿ ಆಡಿಲ್ವಾ ಸರ್, ನಂಗೆ ಗೋಲ್ಡನ್ ಬಜರೇ ಬಂದಿಲ್ಲ ಸರ್, ಹೇಳಿ ಸರ್ ನೀವು ಪ್ಲೀಸ್ ಹೇಳಿ ಸರ್.
ಪ್ರೀತಿಸುವೆ ಪ್ರೀತಿಸುವೆ.